ಈ ದಿನ ಶ್ರೀರಾಮನವಮಿ ಪ್ರಯುಕ್ತ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮೈಸೂರು ರಸ್ತೆಯಲ್ಲಿ ಶ್ರೀರಾಮರ ಉತ್ಸವವು ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಈ ದಿನ 2 ಗಂಟೆಗೆ ರಥೋತ್ಸವ ಇದೆ. ಜನಗಳು ಸಾಕಷ್ಟು ಜನ ಬರ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಇವತ್ತು ಶ್ರೀರಾಮನವಮಿ ದಿವಸ ಶ್ರೀರಾಮರ ವಾರ್ಷಿಕೋತ್ಸವ ಉತ್ಸವ ನಡೆಯುತ್ತೆ. ನಾಳೆ ವೇಣುಗೋಪಾಲ ಸ್ವಾಮಿ ರಥೋತ್ಸವ ನಡೆಯುತ್ತೆ. ನಾಳೆನೂ ವಿಜೃಂಭಣೆಯಿಂದ ನಡೆಯುತ್ತೆ. ಭಾಳ ತುಂಬ ಚೆನ್ನಾಗಿ ನಡೆಯುತ್ತೆ. ಇದು ಒಂದು ಒಳ್ಳೆಯ ಶ್ರೇಷ್ಠವಾದಂಥ ಜಾಗ. ಎಲ್ಲರೂ ಶುಭವಾಗಲಿ. ಒಂದು 50,000ದಿಂದ 1 ಲಕ್ಷ ಜನವರೆಗೂ ಸೇರ್ತಾರೆ. ಸೆಕ್ಯೂರಿಟಿ ಇದೆ, ಆಮೇಲೆ ಇದು ಪೊಲೀಸ್ನವ್ರು ಇದ್ದಾರೆ, ಟ್ರಾಫಿಕ್ನವ್ರು ಇದ್ದಾರೆ, ಏನು ತೊಂದರೆ ಇಲ್ಲ. ನಾವು ಸ್ಪೆಷಲಾಗಿ ಸೆಕ್ಯೂರಿಟಿ ಬೇರೆ ಇಟ್ಕೊಂಡಿದ್ದೇವೆ. ಏನು ತೊಂದರೆ, ಚೆನ್ನಾಗಿ ನಡೆಯುತ್ತೆ, ಭಾಳ ವಿಜೃಂಭಣೆಯಿಂದ ಚೆನ್ನಾಗಿ ನಡೆಯುತ್ತೆ.
14ನೇ ತಾರೀಕು ಮುಗಿಯುತ್ತೆ. ಒಟ್ಟು 15 ದಿವಸಗಳ ಕಾಲ ನಮ್ಮ ಒಂದು ಈ ರಥೋತ್ಸವದ ಕಾರ್ಯಕ್ರಮಗಳು ನಡೆಯುತ್ತೆ. ನಿನ್ನೆ ರಾತ್ರಿ ಕಲ್ಯಾಣೋತ್ಸವ ಆಗಿದೆ. ಇವತ್ತು ಶ್ರೀರಾಮರ ರಥೋತ್ಸವ ಇದೆ. ನಾಳೆ ಆಂಜನೇಯನ ರಥೋತ್ಸವ ಅಥವಾ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿ ರಥೋತ್ಸವ. ಅದು ಆಂಜನೇಯ ಸ್ವಾಮಿ ರಥೋತ್ಸವ ಅಂತಲೇ ಪ್ರಖ್ಯಾತಿಯಾಗಿರೋದು. ಗಾಳಿ ಆಂಜನೇಯ ಸ್ವಾಮಿ ರಥೋತ್ಸವನೇ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ ರಥೋತ್ಸವ ಅಂತ ನಾಳೆ ಜರುಗುತ್ತೆ. ಎಲ್ಲ ಭಕ್ತಾದಿಗಳಿಗೆ ಬರೋರಿಗೆ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ಬೆಳಿಗ್ಗೆ ಮತ್ತು ರಾತ್ರಿ ಎರಡೂ ಟೈಮಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದೆ. ಮತ್ತು ಎಲ್ಲ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ ದೇವಸ್ಥಾನದ ವತಿಯಿಂದ.